ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಸತ್ಯದೇವನೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ. ಸತ್ಯದೇವನೇ ಏಕಪುತ್ರನೇ ನಿನ್ನನ್ನೇ ನಂಬಿರುವೆ. ಎಲ್ಲ ಕಾಲದಲ್ಲೂ ನಿಮ್ಮ ಕೃಪೆಯನ್ನು ವರವಾಗಿ.
ಪ್ರೀತಿಯ ಪ್ರೇಕ್ಷಕರೇ, ಇವತ್ತು ನಾನು ಮಾತನಾಡುವಂತಹ ವಿಷಯ ಒಬ್ಬ ನಿಜವಾದ ಸ್ನೇಹಿತ, ಒಬ್ಬ ನಿಜವಾದ ಸ್ನೇಹಿತನ ಬಗ್ಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ನಿಜವಾದ ಸ್ನೇಹಿತ ಯಾರು? ಇವತ್ತು ಲೋಕದಲ್ಲಿ ನಾವು ನೋಡುವಾಗ ಕೆಟ್ಟ ಸ್ನೇಹಿತರು ಕೂಡ ಇದ್ದಾರೆ ಮತ್ತು ಒಳ್ಳೆಯ ಸ್ನೇಹಿತರು ಕೂಡ ಲೋಕದಲ್ಲಿದ್ದಾರೆ. ನಾವು ಒಳ್ಳೆಯ ಸ್ನೇಹಿತ ಯಾರು, ಆತನ ಹೇಗಿರ್ತಾನೆ ಅನ್ನುವಂಥದ್ದನ್ನ ನಾವು ನೋಡೋದೇ ಆದ್ರೆ, ಸ್ನೇಹಿತನ ಬಗ್ಗೆ ಹಲವಾರು ಪದಗಳನ್ನ ಲೋಕದಲ್ಲಿ ಉಪಯೋಗಿಸೋದುಂಟು. ಅದರಲ್ಲಿ ಒಂದು ಒಂಬತ್ತು ಆ ಪದಗಳನ್ನ, ವಾಕ್ಯಗಳನ್ನ ನಾನು ಹೇಳ್ತೇನೆ. ಒಂದು ಸ್ನೇಹಿತ ಯಾರು ಅಂತಂದ್ರೆ ಬೆಂಬಲಿತ, ಬೆಂಬಲಿಸುವವನು. ಅಂದ್ರೆ ಕಷ್ಟ ಮತ್ತು ಸೋಲುಗಳಲ್ಲಿ ಸಾಂತ್ವನ ಹೇಳುವಂತವನು ಒಬ್ಬ ನಿಜವಾದ ಸ್ನೇಹಿತ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ನಿಷ್ಠಾವಂತ ಅಂತ ಹೇಳ್ತಾರೆ. ನಿಷ್ಠಾವಂತ ಅಂದ್ರೆ ಒಬ್ಬರಿಗೊಬ್ಬರು ನಿಲ್ಲುವುದು, ಇಲ್ಲವೇ ಯಾವತ್ತಿಗೂ ನಂಬಿಕೆಯ ದ್ರೋಹ ಮಾಡದೆ ಇರುವವನೇ ನಿಜವಾದ ಸ್ನೇಹಿತ ಅಂತ ಕೆಲವರು ಹೇಳ್ತಾರೆ. ಹಾಗೇನೆ ಪ್ರಾಮಾಣಿಕನು ಅಂತ ಹೇಳ್ತಾರೆ. ಅಂದ್ರೆ ನೀವು ತಪ್ಪು ಮಾಡಿದಾಗ ನಿಮ್ಮ ತಪ್ಪನ್ನ ಆತನು ಯಾವುದೇ ಮುಜುಗರ ಇಲ್ಲದೆ ಆತನು ತಿಳಿಸುವಂತವನಾಗಿರ್ತಾನೆ, ಪ್ರಾಮಾಣಿಕ ವ್ಯಕ್ತಿಯಾಗಿರ್ತಾನೆ.
ನಾಲ್ಕನೇದಾಗಿ ಸಹಾನುಭೂತಿ ಉಳ್ಳವನು, ಅಂದ್ರೆ ಸ್ನೇಹಿತನ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುವ ಮತ್ತು ಹಂಚಿಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿರುವಂತವನು, ಅವನು ನಿಜವಾದ ಸ್ನೇಹಿತನಾಗಿರ್ತಾನೆ ಅಂತ ಹೇಳ್ತಾರೆ. ಕೆಲವರು ಗೌರವಿಸುವವನು, ಪರಸ್ಪರ ಆ ಅಭಿಪ್ರಾಯಗಳಿಗೆ ಒಬ್ಬೊಬ್ಬರ ಪ್ರತ್ ಒಬ್ಬರ ಒಬ್ಬರ ಅಭಿಪ್ರಾಯಗಳಿಗೆ ಗೌರವವನ್ನ ಕೊಡುವಂತವನು ನಿಜವಾದ ಸ್ನೇಹಿತ ಅಂತ ಕೆಲವರು ಹೇಳ್ತಾರೆ. ಹಾಗೇನೆ ವಿಶ್ವಾಸಾರ್ಹ, ನಂಬಿಗಸ್ತನು, ನೀವು ಹೇಳಿದ ಗುಟ್ಟನ್ನ ಮತ್ತೊಬ್ಬರಿಗೆ ಆ ಗುಟ್ಟನ್ನ ರಟ್ಟು ಮಾಡದೆ ಇರುವಂತವನು ವಿಶ್ವಾಸಾರ್ಹನು, ಅವನು ನಿಜವಾದ ಸ್ನೇಹಿತ ಅಂತ ಕೆಲವರು ಹೇಳ್ತಾರೆ. ಕೆಲವರು ತಾಳ್ಮೆಯುಳ್ಳವನು ನಿಜವಾದ ಸ್ನೇಹಿತ ಅಂತ ಹೇಳ್ತಾರೆ. ಕೆಲವರು ಪ್ರೋತ್ಸಾಹ ಮಾಡುವವನು ನಿಜವಾದ ಸ್ನೇಹಿತ ಅಂತ ಹೇಳ್ತಾರೆ. ಕೆಲವರು ಹೊಂದಿಕೊಳ್ಳುವವನು ನಿಜವಾದ ಸ್ನೇಹಿತ ಅಂತ ಹೇಳ್ತಾರೆ. ಹಾಗೆ ಹಲವಾರು ರೀತಿಯಲ್ಲಿ ಒಂದು ಸ್ನೇಹ ಸ್ನೇಹದ ಬಗ್ಗೆ ಅನೇಕ ಪದಗಳನ್ನ ಉಪಯೋಗಿಸುವಂಥದ್ದು ಲೋಕದಲ್ಲಿ ನಾವು ಕಾಣ್ತೀವಿ. ಆದ್ರೆ ಒಂದು ಸಾರಿ ತತ್ವಜ್ಞಾನಿಯಾದಂತ ಗ್ರೀಕ್ನ ತತ್ವಜ್ಞಾನಿಯಾದಂತ ಆ ಅರಿಸ್ಟಾಟಲ್ಗೆ ಒಬ್ರು ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾರೆ, ಸ್ನೇಹಿತ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಈ ಅರಿಸ್ಟಾಟಲ್ ಅವರು ಉತ್ತರ ಹೀಗೆ ಹೇಳ್ತಾರೆ ಅವರಿಗೆ, ಒಂದೇ ಆತ್ಮ ಎರಡು ದೇಹಗಳಲ್ಲಿ ವಾಸಿಸುವುದಕ್ಕೆ ಸ್ನೇಹ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಒಂದೇ ಆತ್ಮ ಎರಡು ದೇಹಗಳಲ್ಲಿ ವಾಸಿಸುವುದಕ್ಕೆ ಸ್ನೇಹ, ಸ್ನೇಹಿತ ಅಂತ ಹೇಳ್ತಾರೆ. ಇದು ಒಂದು ಆ ಬಹಳ ಒಂದು ಅರ್ಥಗರ್ಭಿತವಾದಂತ ಮಾತು. ಪ್ರಿಯರೇ, ನಾನು ಹೇಳಿದಂತ ಈ ಎಲ್ಲಾ ಗುಣಗಳು ಒಬ್ಬ ಸ್ನೇಹಿತನಿಗೆ ಖಂಡಿತವಾಗ್ಲೂ ಇರಬೇಕು. ಆದ್ರೆ ಆ ಗುಣಗಳಿಗಿಂತ ಹೆಚ್ಚಿನ ವಿಶೇಷವಾದಂತ ಒಂದು ಗುಣವನ್ನ ಹೊಂದ್ಕೊಂಡಿರುವಂತ ಒಬ್ಬ ವ್ಯಕ್ತಿ ಇಲ್ಲವೇ ಸ್ನೇಹಿತನನ್ನ ನಾನು ನಿಮಗೆ ಬೈಬಲ್ನಿಂದ ಪರಿಚಯ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಸ್ನೇಹಿತನ ಹೆಸರು ಬೇರೆ ಏನು ಅಲ್ಲ, ಆ ಸ್ನೇಹಿತನ ಹೆಸರು ಯೇಸು. ಯೇಸು ಎನ್ನುವಂಥದ್ದು ಆತನ ಆ ಸ್ನೇಹಿತನ ಹೆಸರು. ಹಾಗಾಗಿ ಈತನು ಈ ನಮ್ಮ ಯೇಸು ಕ್ರಿಸ್ತನು ಇತಿಹಾಸವನ್ನ ಎರಡು ಭಾಗವಾಗಿ ಮಾಡಿದಂಥವನು, ಸೃಷ್ಟಿಯ ಸೃಷ್ಟಿಯನ್ನು ಸೃಷ್ಟಿಸಿದ ಸ್ನೇಹಿತನು, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಪ್ರಾಣಿ, ಪಕ್ಷಿಗಳು, ಮರಗಿಡಗಳು ನಿಮ್ಮನ್ನ ನಮ್ಮನ್ನ ಉಂಟು ಮಾಡಿದ ಈ ಯೇಸು ಕ್ರಿಸ್ತನು ನಿಮ್ಮನ್ನ ನಮ್ಮನ್ನ ಸ್ನೇಹಿತ ಅಂತ ಕರೆದಿದ್ದಾನೆ. ಹಾಗಾಗಿ ಬನ್ನಿ, ನಾನು ನಿಮಗೆ ಆ ವೇದ ಭಾಗದಲ್ಲಿ ನಾನು ಓದಿ ನಾನು ನಿಮಗೆ ತಿಳಿಸ್ತೇನೆ. ದಯವಿಟ್ಟು ನಿಮ್ಮ ವೇದ ಪುಸ್ತಕಗಳನ್ನ ಯೋಹಾನನ ಸುವಾರ್ತೆ ಯೋಹಾನನ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೈದನೇ ಅಧ್ಯಾಯದ ಹನ್ನೊಂದು ವಾಕ್ಯಗಳಿಂದ ಹದಿನಾರು ವಾಕ್ಯಗಳವರೆಗೆ ನಾವು ಓದಿಕೊಳ್ಳೋಣ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. ಪ್ರಾಣವನ್ನೇ ಸ್ನೇಹಿತನಿಗೋಸ್ಕರ ಕೊಡುವ ಪ್ರೀತಿಗಿಂತ, ಮತ್ತೊಮ್ಮೆ ಓದ್ತೇನೆ, ಪ್ರಾಣವನ್ನೇ ಕೊಡು ಪ್ರಾಣವನ್ನೇ ಸ್ನೇಹಿತನಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು. ಇನ್ಮೇಲೆ ನಾನು ನಿಮ್ಮನ್ನು ಆಳುಗಳನ್ನುವುದಿಲ್ಲ ಆಳುಗಳನ್ನುವುದಿಲ್ಲ ಯಜಮಾನನು ಮಾಡುವಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆಂದು ತಂದೆಯ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ಪ್ರೀತಿಯ ಕೇಳುಗರೆ, ಇಲ್ಲಿ ಯೇಸು ಈ ಒಂದು ವೇದ ವೇದ ಭಾಗದಲ್ಲಿ ಯೇಸು ನಮ್ಮನ್ನ ನಿಮ್ಮನ್ನ ನಮ್ಮ ಸ್ನೇಹಿತ, ನನ್ನ ಸ್ನೇಹಿತ ಅಂತ ಕರೀತಾ ಇದ್ದಾರೆ. ಯೇಸು ಸ್ವಾಮಿ ಇದೇ ಪದವನ್ನ ಅನೇಕ ವ್ಯಕ್ತಿಗಳಿಗೆ ಉಪಯೋಗಿಸ್ ಉಪಯೋಗಿಸಿದ್ದಾರೆ. ಸ್ನೇಹಿತ ಅಂತ ಕರೆದಿದ್ದಾರೆ. ತನ್ನನ್ನ ಹಿಡಿದುಕೊಡುವಂತ ವ್ಯಕ್ತಿಯನ್ನು ಕೂಡ ಸ್ನೇಹಿತ ಅಂತ ಕರೆದಿದ್ದಾರೆ. ಇವತ್ತು ನಮ್ಮನ್ನ ನಿಮ್ಮನ್ನ ಸ್ನೇಹಿತ ಅಂತ ಕರೆಯುವಂತ ದೇವರಾಗಿದ್ದಾರೆ ಯೇಸು ಕ್ರಿಸ್ತರು. ಪ್ರಿಯರೇ, ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ನರೇಂದ್ರ ಮೋದಿಯವರು ಬಂದ್ಬಿಟ್ಟು ನಿಮಗೆ ನೀವು ನನ್ನ ಫ್ರೆಂಡ್ ಅಂತಂದ್ರೆ ಹೆಂಗಿರುತ್ತೆ, ಇವರು ನಮ್ಮ ಸ್ನೇಹಿತರು ಅಂದ್ರೆ ಹೆಂಗಿರುತ್ತೆ, ಹೌದಲ್ವಾ? ಬಹಳ ನಮಗೆ ಆಶ್ಚರ್ಯ ಅನ್ಸುತ್ತೆ ಮತ್ತು ಸಂತೋಷ ಆಗ್ತದೆ. ಆದ್ರೆ ಇಲ್ಲಿ ನರೇಂದ್ರ ಮೋದಿಗಿಂತ ದೊಡ್ಡವನು ಇದ್ದಾನೆ ಯೇಸು ಕ್ರಿಸ್ತನು. ಆತನು ನಿಮ್ಮನ್ನ ನನ್ನನ್ನ ಸ್ನೇಹಿತ ಅಂತ ಕರೀತಾ ಇದ್ದಾರೆ. ಹಾಗಾಗಿ ಆ ಯೇಸು ಕ್ರಿಸ್ತನು ಯೇಸು ತನ್ನ ಸ್ನೇಹವನ್ನು ಮೂರು ವಿಧದಲ್ಲಿ ತೋರ್ಪಡಿಸಿಕೊಂಡಿದ್ದಾರೆ. ಈ ವೇದ ಭಾಗದಲ್ಲಿ ನಾವು ಓದಿದಂತ ವೇದ ಭಾಗದಲ್ಲಿ ಯೇಸು ಸ್ವಾಮಿ ತನ್ನ ಸ್ನೇಹವನ್ನ ಮೂರು ವಿಧದಲ್ಲಿ ನಮಗೆ ತಿಳಿಸಿದ್ದಾರೆ, ಇಲ್ಲಂತಂದ್ರೆ ತೋರ್ಪಡಿಸಿಕೊಂಡಿದ್ದಾರೆ. ಹಾಗಾಗಿ ಆ ಮೂರು ವಿಧಗಳನ್ನ ಒಂದೊಂದಾಗಿ ನಾವು ನೋಡೋಣ. ಮೊದಲನೆಯ ವಿಧ, ಅದು ಅವನ ಸ್ನೇಹವು ನಮಗೆ ಆತನ ತ್ಯಾಗದಲ್ಲಿ ಕಂಡು ಬರುತ್ತದೆ. ಆತನ ತ್ಯಾಗದ ಮೂಲಕ ನಮಗೇನ್ ಮಾಡಿದ್ದಾರೆ, ತನ್ನ ಸ್ನೇಹ ಎಂಥದ್ದು ಅನ್ನುವಂಥದ್ದನ್ನ ತಿಳಿಯಪಡಿಸಿದ್ದಾರೆ. ಏನ್ ತ್ಯಾಗ ಮಾಡಿದ್ರು ಅಂತಂದ್ರೆ ಈ ವೇದ ಭಾಗದಲ್ಲಿ ನಾವು ನೋಡ್ತೀವಿ, ದಯವಿಟ್ಟು ಗಮನಿಸ್ರಿ. ಹದಿಮೂರನೇ ವಾಕ್ಯ ಹೇಳ್ತದೆ, ಪ್ರಾಣವನ್ನೇ ಸ್ನೇಹಿತನಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. ಹಾಗಾಗಿ ಈ ವೇದ ಭಾಗದಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ತನ್ನನ್ನೇ ತಾನು ನಿಮಗಾಗಿ ನನಗಾಗಿ ತ್ಯಾಗ ಮಾಡ್ಕೊಂಡಿದ್ದಾರೆ. ತನ್ನನ್ನ ತ್ಯಾಗ ಮಾಡೋದ್ರ ಮೂಲಕ ಆತನಿರುವಂತ ಸ್ನೇಹ ಎಂಥದ್ದು ಅಂತೇಳಿ ನಮಗೆ ತಿಳಿಸ್ತಾ ಇದ್ದಾರೆ. ಆ ತ್ಯಾಗವನ್ನ ನಾವು ನೋಡುವಾಗ ಅದು ಎಂಥ ತ್ಯಾಗವಾಗಿತ್ತು ಅಂತೇಳಿ ಗಮನಿಸುವಾಗ ನೀವು ದಯವಿಟ್ಟು ಗಮನಿಸ್ರಿ, ಅದು ಸ್ವಯಂ ಪ್ರೇರಿತ ತ್ಯಾಗವಾಗಿತ್ತು. ಸ್ವಯಂ ಪ್ರೇರಿತ ಅಂತಂದ್ರೆ ಆತನೇ ತಾನಾಗಿಯೇ ತನ್ನನ್ನ ತ್ಯಾಗ ಮಾಡ್ಕೊಂಡಿದ್ದಾನೆ, ಬೇರೆಯವರ ಒತ್ತಾಯದ ಮೇರೆಗೆ ಅಲ್ಲ, ಬೇರೆಯವರ ಒಂದು ಬೆದರಿಕೆಗೆ ಅಲ್ಲ, ಬೇರೆಯವರ ಒಂದು ಅವರು ಪ್ರೋತ್ಸಾಹ ಮಾಡಿ ಇಲ್ಲವೇ ಅವರು ಹೇಳಿ ಪ್ರಾಣವನ್ನ ಕೊಡ್ತಿಲ್ಲ. ಯೇಸು ಸ್ವಾಮಿ ತಾನಾಗಿಯೇ ತನ್ನನ್ನ ತ್ಯಾಗ ಮಾಡ್ತಾ ಇದ್ದಾರೆ. ಯೋಹಾನನ ಸುವಾರ್ತೆ ಹತ್ತನೇ ಅಧ್ಯಾಯವನ್ನ ನೀವು ತೆಗೆಯೋದಾದ್ರೆ ಹತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ನನ್ನ ಪ್ರಾಣವನ್ನು ಯಾರು ನನ್ನಿಂದ ತೆಗೆಯರು, ನನ್ನಷ್ಟಕ್ಕೆ ನಾನೇ ಅದನ್ನು ಕೊಡುತ್ತೇನೆ. ಗಮನಿಸಿದ್ರ? ನನ್ನ ಪ್ರಾಣವನ್ನ ನನ್ನಿಂದ ಯಾರೂ ತೆಗೆಯರು, ನನ್ನಷ್ಟಕ್ಕೆ ನಾನೇ ಅದನ್ನ ಕೊಡ್ತೇನೆ. ಮೊದಲನೇದಾಗಿ ಆತನು ತನ್ನ ಸ್ನೇಹವನ್ನ ತ್ಯಾಗದ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾನೆ. ಆತನ ಸ್ನೇಹವನ್ನ ತ್ಯಾಗದ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾನೆ. ಮೊದಲನೇದಾಗಿ ಆತನ ತ್ಯಾಗ ಅದು ಸ್ವಯಂ ಪ್ರೇರಿತವಾದಂತ ತ್ಯಾಗ, ತಾನಾಗಿಯೇ ಕೊಟ್ಟಂತದ್ದು, ಮತ್ತೊಬ್ಬರ ಪ್ರೇರೇಪಣೆಯಿಂದ ಕೊಟ್ಟಂತದಲ್ಲ, ಆತನಾಗಿಯೇ ಕೊಟ್ಟಂತದ್ದು. ಮತ್ತಾಯನ ಸುವಾರ್ತೆ ಇಪ್ಪತ್ತರ ಇಪ್ಪತ್ತ ಏಳನೇ ಅಧ್ಯಾಯ, ಮತ್ತಾಯನ ಸುವಾರ್ತೆ ಇಪ್ಪತ್ತ ಏಳನೇ ಅಧ್ಯಾಯ ಅದರ ಐವತ್ತನೇ ವಾಕ್ಯವನ್ನ ನೀವು ಗಮನಿಸ್ರಿ. ಐವತ್ತನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳ್ತದೆ, ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಮಹಾಧ್ವನಿಯಿಂದ ಕೂಗಿ ತನ್ನ ಪ್ರಾಣವನ್ನ ಬಿಟ್ಟನು ಅಂತ ಹೇಳ್ತದೆ, ಒಪ್ಪಿಸಿದನು. ಆಗಲೇ ಓದಿದ ಯೋಹಾನ ಹತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಹೇಳ್ತದೆ, ನನ್ನಷ್ಟಕ್ಕೆ ನಾನೇ ನನ್ನ ಪ್ರಾಣವನ್ನ ಕೊಡ್ತೀನಿ. ಹಾಗಾಗಿ ಮೊದಲನೇದಾಗಿ ಆತನು ಆತನ ಒಂದು ತ್ಯಾಗ ಸ್ವಯಂ ಪ್ರೇರಿತವಾದಂಥ ತ್ಯಾಗವಾಗಿತ್ತು. ಎರಡನೇದಾಗಿ ಆತನು ಆತನ ತ್ಯಾಗವು ಆತನಿಗಾಗಿ ಆಗಿರ್ ಆಗಿರ್ಲಿಲ್ಲ, ಅದು ಇತರರಿಗಾಗಿ ಆಗಿತ್ತು, ಬೇರೊಬ್ಬರಿಗಾಗಿ ಆಗಿತ್ತು, ಮತ್ತೊಬ್ಬರಿಗಾಗಿ ಆಗಿತ್ತು. ಅಲ್ಲಿ ಗಮನಿಸ್ರಿ, ಯೋಹಾನನ ಸುವಾರ್ತೆಯಲ್ಲಿ ನಾವು ಓದಿದಂತ ಭಾಗದಲ್ಲಿ ಹೇಳುತ್ತೆ, ಇತರರಿಗಾಗಿ ನಾನು ನಿಮಗೆ ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ ಅಂತ ಹೇಳ್ತದೆ. ಹಾಗಾಗಿ ಇತರರಿಗಾಗಿ, ನನಗಾಗಿ, ನಿಮಗಾಗಿ ಆ ಪ್ರಾಣದ ತ್ಯಾಗವಾಗಿತ್ತು. ತನ್ನನ್ನೇ ತಾನು ನಮಗೋಸ್ಕರ ತ್ಯಾಗ ಮಾಡ್ದ ತ್ಯಾಗ ಮಾಡ್ದ. ನೀವು ಯೆಶಾಯನ ಗ್ರಂಥ ಐವತ್ತ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯವನ್ನ ನೀವು ಓದೋದಾದ್ರೆ ಅಲ್ಲಿ ನಿಮಗೆ ಗೊತ್ತಾಗ್ತದೆ, ಆತನು ತನಗೋಸ್ಕರ ಅಲ್ಲ ಮತ್ತೊಬ್ಬರಿಗೋಸ್ಕರ ತನ್ನನ್ನ ತ್ಯಾಗ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಐವತ್ತ ಮೂರು ನಾಲ್ಕರಿಂದ ಆರು, ನಿಜವಾಗಿಯೂ ನಮ್ಮ ಸಂಕಟಗಳನ್ನು ಅನುಭವಿಸಿದನು, ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು ಜಜ್ಜಲ್ಪಟ್ಟನು. ನೋಡಿದ್ರ, ಯಾರಿಗಾಗಿ ಆ ತ್ಯಾಗವಾಗಿತ್ತು? ಯೇಸು ಕ್ರಿಸ್ತನಿಗಾಗಿ ಅಲ್ಲ, ಅದು ನಿನಗಾಗಿ, ನನಗಾಗಿ, ಪಾಪಿಗಳಿಗಾಗಿ ಆತನು ತನ್ನನ್ನೇ ತಾನು ತ್ಯಾಗವಾಗಿ ಅರ್ಪಿಸಿದ.
ಅನೇಕ ವಾಕ್ಯಗಳಿದ್ದಾವೆ, ದಯವಿಟ್ಟು ನೀವು ಮನೆಯಲ್ಲಿರುವಾಗ ಈ ವಾಕ್ಯಗಳನ್ನ ಓದ್ಬೋದು. ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ, ಗಲಾತ್ಯ ಮೂರು ಹದಿ ಹದಿಮೂರನೇ ವಾಕ್ಯ, ಇಬ್ರಿಯ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯ, ಒಂದು ಪೇತ್ರ ಮೂರು ಹದಿನೆಂಟನೇ ವಾಕ್ಯ, ಒಂದು ಯೋಹಾನ ಎರಡು ಎರಡನೇ ವಾಕ್ಯ. ಆತನು ಪಾಪಿಗಳಿಗಾಗಿ ತನ್ನನ್ನು ತಾನು ತ್ಯಾಗವಾಗಿ ಕೊಟ್ಟಿದ್ದಾನೆ ಅನ್ನುವಂಥದ್ದು ಈ ವಾಕ್ಯಗಳಲ್ಲಿ ನಾವು ತಿಳ್ಕೊಳ್ಬೋದು ತಿಳ್ಕೊಳ್ಬೋದು. ಅದನ್ನ ಸ್ನೇಹವನ್ನ ಹೇಗೆ ನಮಗೆ ತಿಳಿಸಿದ್ದಾನೆ ಅಂತಂದ್ರೆ ತನ್ನನ್ನ ತಾನು ತ್ಯಾಗವಾಗಿ ಅರ್ಪಿಸೋದರ ಮೂಲಕ. ಇವತ್ತು ಸ್ನೇಹಿತರು ನಿಮಗೆ ಹಣ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಇಲ್ಲ ಅವರಿರುವಂತ ಮನೆ ಕೊಡ್ಬೋದು, ಆದ್ರೆ ಪ್ರಾಣ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾವ ಸ್ನೇಹಿತನು ಕೂಡ ನಾನು ನಿನಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ತನ್ನನ್ನ ತ್ಯಾ ತಾನು ತ್ಯಾಗ ಮಾಡ್ತೀನಿ, ನಿನಗೋಸ್ಕರ ನಾನು ತ್ಯಾಗ ಮಾಡ್ತೀನಿ, ನನ್ನನ್ನೇ ನಾನು ತ್ಯಾಗ ಮಾಡ್ತೀನಿ. ಹಣ ತ್ಯಾಗ ಮಾಡ್ಬೋದು, ಬಟ್ಟೆ ತ್ಯಾಗ ಮಾಡ್ಬೋದು, ಅಧಿಕಾರ ತ್ಯಾಗ ಮಾಡ್ಬೋದು, ಮನೆ ತ್ಯಾಗ ಮಾಡ್ಬೋದು, ಆದ್ರೆ ತನ್ನನ್ನೇ ತಾನು ತ್ಯಾಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ನಿಜವಾದ ಸ್ನೇಹಿತನ ಗುಣ ತನ್ನನ್ನೇ ತಾನು ತ್ಯಾಗ ಮಾಡುವಂಥದ್ದಾಗಿರ್ತದೆ. ಅದಾದ್ಮೇಲೆ ಆ ತ್ಯಾಗದಲ್ಲಿ ಅನೇಕ ನೋವುಗಳನ್ನ ಆತನು ಅನುಭವಿಸಿದ್ದಾನೆ. ನೀವು ದಯವಿಟ್ಟು ಗಮನಿಸಬಹುದು, ಆತನನ್ನ ಆತನು ರಕ್ಷಿಸಲ್ಪಡೋದಕ್ಕೆ ಈ ಭೂಮಿ ಈ ಭೂಮಿಗೆ ಅನೇಕರನ್ನ ಕಾಪಾಡೋದಕ್ಕೆ ಬಂದಿದ್ದು. ಆದ್ರೆ ಈ ಭೂಮಿಗೆ ಆತನ ಅನೇಕರನ್ನ ಕಾಪಾಡೋದಕ್ಕೆ ಬಂದಾಗ ಆ ಕಾಪಾಡೋದಕ್ಕೆ ಇರುವಂತ ಜನರೇ ಅವನ ವಿರುದ್ಧವಾಗಿ ಅವನನ್ನ ಕೊಲ್ಲಿಸು ಕೊಲ್ಲಿಸು ಅಂತ ಹೇಳಿ ಅನೇಕ ರೀತಿಯಲ್ಲಿ ಆತನಿಗೆ ನೋವುಗಳನ್ನ ನೋವುಗಳನ್ನ ಕೊಟ್ರು. ಯಾರು ಕಡೆಯವರೆಗೆ ನಾವ್ ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ರು ಅವರೇ ಕಡೆಗೆ ಕೈ ಕೊಟ್ರು. ಪ್ರಾಣ ಬೇಕಾದ್ರೂ ಕೊಡ್ತೀವಿ ನಿನಗೋಸ್ಕರ ಅಂತಂದವರು ಪ್ರಾಣ ಕೊಡ್ಲಿಲ್ಲ. ಆದ್ರೆ ನಾನ್ ನಿಮಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಹೇಳಿದ ದೇವರು ಯೇಸು ಕ್ರಿಸ್ತನು ಯಾರಿಗೋ ಯಾರು ನಾನ್ ನಿಮಗೋಸ್ಕರ ಪ್ರಾಣ ಕೊಡ್ತೀನಿ ಅಂತ ಹೇಳಿ ಕೈ ಕೊಟ್ರೋ ಅಂತವ್ರಿಗೇನೆ ಯೇಸು ಸ್ವಾಮಿ ಪ್ರಾಣ ಕೊಟ್ರು. ನನ್ನ ಸ್ನೇಹಿತ ಅಂತ ಹೇಳಿ ಯೂದ ಯೂದನ ಯೂದ ಯೇಸು ಸ್ವಾಮಿಯನ್ನ ಹಿಡ್ಕೊಡ್ತಾನೆ. ಆ ಯೇಸು ಸ್ವಾಮಿ ಯೂದನನ್ನ ನೋಡಿ ಹೇಳ್ತಾರೆ, ನನ್ನ ಸ್ನೇಹಿತ. ಅನೇಕ ನೋವುಗಳನ್ನ ಆತನು ಮನುಷ್ಯರಿಂದ ಅನುಭವಿಸಿದನು. ಆತನಿಗೆ ಅವಮಾನವಾಯಿತು. ಆತನ ಆತನಿಗೆ ಮುಳ್ಳಿನ ಕಿರೀಟಗಳನ್ನ ಹೆಣೆದು ತಲೆ ಮೇಲೆ ಹೊಡೆದ್ರು, ಕೈ ಕಾಲಿಗೆ ಮೊಳೆಗಳನ್ನ ಹೊಡೆದ್ರು, ಕೊರಡೆಗಳಿಂದ ಆತನನ್ನ ಹೊಡೆದ್ರು, ಮತ್ತು ಅವನಿಗೆ ಆತನ ಮುಖಕ್ಕೆ ಉಗುಳಿದ್ರು, ಈಟಿಯಿಂದ ತಿವಿದ್ರು. ಇದೆಲ್ಲ ಯಾರಿಗಾಗಿ? ಇದೆಲ್ಲ ನಮಗಾಗಿ, ನಿನಗಾಗಿ, ಇದೆಲ್ಲ ನಿಮಗಾಗಿಯೂ ನನಗಾಗಿಯೂ ಆಗಿತ್ತು. ಪ್ರೇರೆ, ಈಗ ಆತನ ಸ್ನೇಹವನ್ನ ನೀವು ಅರ್ಥ ಮಾಡ್ಕೊಂಡ್ರ? ಒಬ್ಬ ಒಬ್ಬ ನಿಜವಾದ ಸ್ನೇಹಿತನ ಒಂದು ಗುಣ, ಇಲ್ಲ ಒಬ್ಬ ನಿಜವಾದ ಸ್ನೇಹಿತ ಹೇಗಿರ್ತಾನೆ ಅಂತಂದ್ರೆ, ಒಮ್ಮ ಆ ಆ ಸ್ನೇಹಿತನಿಗೆ ತನ್ನ ತನ್ನ ಜೊತೆಯ ಸ್ನೇಹಿತನಿಗೆ ಪ್ರಾಣವನ್ನ ತನ್ನನ್ನೇ ತಾನು ತ್ಯಾಗ ಮಾಡುವಂತ ಒಂದು ಮನಸ್ಥಿತಿಯನ್ನ ಹೊಂದ್ಕೊಂಡಿರ್ತಾನೆ ವಿನಃ ಅವನು ಬೇರೆ ದೃಷ್ಟಿ ಆತನಲ್ಲಿರಲ್ಲ. ಇಲ್ಲಿ ಯೇಸು ಸ್ವಾಮಿಯಲ್ಲಿ ಗಮನಿಸರಿ, ಆ ನಿಜವಾದ ಸ್ನೇಹಿತನಿಗಿರಬೇಕಂತ ಒಂದು ಗುಣ ಇತ್ತು, ಅದು ತನ್ನನ್ನೇ ತಾನು ತ್ಯಾಗವಾಗಿ ಅರ್ಪಿಸಿದಂತ ಗುಣ. ಎರಡನೇ ಗುಣ, ಅದು ಆತನ ಸ್ನೇಹವು ನಮಗೆ ಆತನ ಹಂಚಿಕೆಯಲ್ಲಿ ಕಂಡು ಬರ್ತದೆ. ಅಂದ್ರೆ ತಾನು ತಾನು ಅಲ್ಲಿ ಆತನಲ್ಲಿರುವಂತ ಕೆಲವು ಉಡುಗೊರೆಗಳನ್ನ ಹಂಚ್ಕೊಂಡ ಸ್ನೇಹಿತನಿಗೋಸ್ಕರ. ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಅವನು ತನ್ನ ಪ್ರೀತಿಯನ್ನ ಹಂಚ್ಕೊಂಡ, ಸ್ನೇಹಿತನಿಗೋಸ್ಕರ ತನ್ನ ಪ್ರೀತಿಯನ್ನ ಹಂಚ್ಕೊಂಡ. ಇದರಲ್ಲಿ ನಾವು ಆತನ ಸ್ನೇಹವನ್ನ ನಾವು ಕಂಡುಕೊಳ್ಬೋದು. ತನ್ನ ಪ್ರೀತಿ ಯಾವ ರೀತಿ ಪ್ರೀತಿ, ಏ ಯಾವ ರೀತಿಯಾಗಿದ್ದಂತ ಪ್ರೀತಿ ಅಂತಂದ್ರೆ, ದಯವಿಟ್ಟು ನೀವು ಗಮನಿಸ್ರಿ. ಈ ಐದ ರೋಮಾಪುರದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳ್ತದೆ. ಐದು ಎಂಟು, ರೋಮಾಪುರದ ಪತ್ರಿಕೆ ಐದು ಎಂಟರಲ್ಲಿ ಈ ರೀತಿಯಾಗಿ ಹೇಳ್ತದೆ, ನಾವು ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಅಲ್ಲಿ ಗಮನಿಸಿದ್ರ ಯಾವ ರೀತಿ ಪ್ರೀತಿ ಮಾಡಿದ್ದಾನೆ, ಯಾವಾಗ ಪ್ರೀತಿ ಮಾಡಿದ್ದಾನೆ ಅಂತಂದ್ರೆ, ಆ ಪ್ರೀತಿಯಿಂದ ನಮಗೆ ತೋರಿಸ್ತಾ ಇದ್ದಾನೆ, ನಾನು ನಿನ್ನ ಸ್ನೇಹಿಸ್ ನಾನು ನಿನ್ನ ಸ್ನೇಹಿಸ್ತೀನಿ, ನನ್ನ ಸ್ನೇಹ ನಿನ್ನ ಮೇಲಿದೆ, ನಿಜವಾದ ಸ್ನೇಹ ಅನ್ನುವಂಥದನ್ನ ಯಾವ ಯಾವ್ದ್ರ ಮೂಲಕ ತೋರಿಸ್ತಾ ಅಂತಂದ್ರೆ ಪ್ರೀತಿಸೋದ್ರ ಮೂಲಕ. ಹೇಗೆ ಪ್ರೀತಿಸ್ತಾ? ಈಗ ವಾಕ್ಯದಲ್ಲಿ ನಾವು ನೋಡಿದ್ವಿ, ಯಾವ ಗಣನೆಗೆ ಬಾರದಂತವ್ರು ನಾವು, ಯಾವ ಒಳ್ಳೆತನ ಇಲ್ಲದಂತವ್ರು ನಾವು, ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ತಂದೆಯಾದಂಥ ದೇವರು ತನ್ನ ಪ್ರೀತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ನಾವು ಪಾಪಿಗಳಾಗಿದ್ದಾಗಲೇ ಆತನು ನಮ್ಮನ್ನ ಪ್ರೀತಿ ಮಾಡಿದ್ದಾನೆ. ಯಾವ ಒಳ್ಳೆತನ ಇರಲಿಲ್ಲ, ಒಳ್ಳೆ ಗುಣ ಇರಲಿಲ್ಲ. ಇವಾಗನಾದ್ರೂ ಕೆಲವರು ಫ್ರೆಂಡ್ಶಿಪ್ ಮಾಡೋದಕ್ಕೆ ಏನ್ ಮಾಡ್ತಾರೆ, ಅವನು ಒಳ್ಳೆಯವನ ಕೆಟ್ಟವನ, ಅವನ್ ಎಂತವನು, ಅವನು ಕೊಲೆಗಾರನ, ಇಲ್ಲ ಯಾವ್ದಾದ್ರು ಹ್ಯಾಬಿಟ್ ಇದೆಯಾ, ಇದನ್ನೆಲ್ಲ ನೋಡ್ತಾರೆ. ಯೇಸು ಸ್ವಾಮಿ ಹಾಗೆ ನೋಡ್ಲಿಲ್ಲ, ಯೇಸು ಸ್ವಾಮಿ ಹಾಗೆ ನೋಡ್ಲಿಲ್ಲ. ಯೇಸು ಸ್ವಾಮಿ ಪಾಪಿಗಳ ಆಗಿದ್ದಾಗಲೇ ನಮ್ಮನ್ನ ಪ್ರೀತಿ ಮಾಡಿ ಆ ಪಾಪದಿಂದ ಬಿಡಿಸಿ ನಮ್ಮನ್ನ ಒಳ್ಳೆಯವರನ್ನಾಗಿ ಪರಿವರ್ತಿಸಿದಂತ ದೇವರು. ಆತನ ಸ್ನೇಹದ ಒಂದು ಗುರುತು, ಆತನು ತನ್ನ ಪ್ರೀತಿಯನ್ನ ಹಂಚಿಕೊಂಡನು. ಈ ಪ್ರೀತಿಯನ್ನ ಯಾರಿಂದಲೂ ಬಾರ್ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಸ್ನೇಹಿತರು ಒಂದು ದಿನ ಇರ್ತಾರೆ, ನೆಕ್ಸ್ಟ್ ಹೋಗ್ತಾರೆ, ನಮ್ಮ ಸ್ನೇಹವನ್ನ ಬಿಟ್ಟು ಹೋಗ್ತಾರೆ. ಆದ್ರೆ ಯೇಸು ಸ್ವಾಮಿಯ ಸ್ನೇಹ ಇವತ್ತಿದ್ದು ನಾಳೆ ಹೋಗೋದಲ್ಲ, ಅದು ನಿತ್ಯವೂ ನಿರಂತರವೂ ನಮ್ಮನ್ನ ಅದೇ ರೀತಿಯಾಗಿ ಸ್ನೇಹಿಸುವಂತ ಸ್ನೇಹಿತ ನಮಗೆ ಇದ್ದಾನೆ ಪ್ರಿಯರೇ. ಆತನು ಯೇಸು ಕ್ರಿಸ್ತನು. ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯವನ್ನ ನೀವು ಗಮನಿಸ್ರಿ. ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಲ್ಲಿ ಈ ರೀತಿಯಾಗಿ ಹೇಳ್ತದೆ, ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂತತಿಗಳಾಗಲಿ, ಮುಂದೆ ಮುಂದಣ ಸಂತತಿಗಳಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರದೆಂದು ನಮಗೆ ನಿಶ್ಚಯ ಉಂಟು ಅಂತ ಹೇಳ್ತದೆ. ಯಾವುದೂ ಕೂಡ ನೋಡ್ರಿ, ಅಲ್ಲಿ ಎಷ್ಟು ಲೀಸ್ಟ್ ಹೇಳ್ತು, ಒಂದು ಒಮ್ಮೆ ನೀವು ಓದ್ರಿ ಮನೆಯಲ್ಲಿ, ಅಷ್ಟು ಲೀಸ್ಟ್ ಕೂಡ ಯಾವುದು ಕೂಡ ಯೇಸುವಿನ ಪ್ರೀತಿಯಿಂದ ನಮ್ಮನ್ನ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಆತನ ಸ್ನೇಹ, ಅದು ಆತನ ಫ್ರೆಂಡ್ಶಿಪ್ ಅಂದ್ರೆ.
ತನ್ನನ್ನೇ ತಾನು ತ್ಯಾಗ ಮಾಡ್ದ, ತನ್ನ ಪ್ರೀತಿಯನ್ನ ಹಂಚಿಕೊಂಡ. ಅದು ಶಾಶ್ವತವಾದಂತ ಪ್ರೇಮ. ನೀವು ಯೆರೆಮೀಯ ಅದ್ ಮೂವತ್ತ ಒಂದನೇ ಅಧ್ಯಾಯ ಮೂರನೇ ವಾಕ್ಯವನ್ನು ನೀವು ಗಮನಿಸ್ರಿ, ಅಲ್ಲಿ ಶಾಶ್ವತ ಪ್ರೇಮ ಅಂತ ಬರೆಯಲ್ಪಟ್ಟಿದೆ. ಶಾಶ್ವತ ಪ್ರೇಮ. ಮತ್ತೆ ಇನ್ನೊಂದು ಆತನ ಗುಣ, ಪ್ರೀತಿಯಲ್ಲಿ ಆತನ ಗುಣ ಏನಂತಂದ್ರೆ, ಈ ಪ್ರೀತಿ ಎಲ್ಲಾ ಸಮಯದಲ್ಲೂ ಇರುವಂತದ್ದಾಗಿದೆ. ಆತನ ಪ್ರೀತಿ ಎಲ್ಲ ಸಮಯ ಅಂತಂದ್ರೆ ಅದರ ಅರ್ಥ ಏನು? ಕಷ್ಟದ ಸಮಯ, ರೋ-, ನೋವಿನ ಸಮಯ, ರೋಗದ ಸಮಯ. ನೀವು ಯಾರನ್ನಾದ್ರೂ ಸ್ನೇಹಿತರನ್ನ ಏನಾದ್ರೂ ಅವ್ರಿಗೆ, ಆ, ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದೆ ಅನ್ಕೊಂಡ್ರಿ, ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದೆ, ಫೋನ್ ಮಾಡ್ರಿ. ಫೋನ್ ಮಾಡ್ಬಿಟ್ಟು ಗೆಳೆಯ ಈ ರೀತಿಯಾಗಿ ನಾನು ಯಾವ್ದೋ ಕಷ್ಟಕ್ಕೆ ಸಿಲುಕಾಕೊಂಡಿದ್ದೀನಿ ಅಂತ ಫೋನ್ ಮಾಡ್ರಿ. ಏನ್ ಹೇಳಿದ್ರೆ, ಓ ಗೆಳೆಯ ನಾನು ಹಿಂಗೆ ಹಾಸ್ಪಿಟಲ್ ಅಲ್ಲಿ ಇದ್ದೀನಿ, ಇಲ್ಲ ಏನಾದ್ರೂ ಒಂದ್ ಕಾರಣ ಹೇಳಿ ಅವರು ಆ ಸ್ನೇಹದಿಂದ ದೂರವಾಗೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಯೇಸು ಕ್ರಿಸ್ತನ ಪ್ರೀತಿ ಆಗಲ್ಲ. ಯೇಸು ಕ್ರಿಸ್ತನ ಪ್ರೀತಿ ಕಷ್ಟದಲ್ಲೂ, ಕಣ್ಣೀರಿನಲ್ಲೂ, ನೋವಿನಲ್ಲೂ, ಸಂತೋಷದಲ್ಲೂ, ಪ್ರತಿಯೊಂದು ಸಮಯದಲ್ಲೂ ಆತನು ನಿಮ್ಮ ಜೊತೆಯಲ್ಲಿ ಫ್ರೆಂಡ್ ಆಗಿ ನಿಮಗೆ ಧೈರ್ಯಪಡಿಸ್ತಾ ಆತನ ಪ್ರೀತಿಯನ್ನು ತೋರಿಸ್ತಾ ಇರ್ತಾನೆ. ಆ ಪ್ರೀತಿ ಯಾವತ್ತೂ ಕೂಡ ಅದು ಚೇಂಜ್ ಆಗೋದಿಲ್ಲ. ಅದಾದ್ಮೇಲೆ ಒಂದು ಪ್ರೀತಿಯನ್ನ ಹಂಚಿಕೊಂಡ, ಎರಡನೇದಾಗಿ ಆತನು ತನ್ನ ಜೀವವನ್ನ ಹಂಚಿಕೊಂಡನು, ಜೀವವನ್ನ ಹಂಚಿಕೊಂಡನು. ಅದೇ ವಾಕ್ಯದಲ್ಲಿ ನೀವು ಗಮನಿಸಬಹುದು, ನಾವು ಎರಡು ಗುಣಗಳನ್ನ ನಾವು ನೋಡಿದ್ವಿ, ಎರಡು ವಿಧವನ್ನ ನಾವು ನೋಡಿದ್ವಿ. ಒಂದು ಅವನ ಸ್ನೇಹ ಅವನ ತ್ಯಾಗದಲ್ಲಿ ಕಂಡು ಬಂತು. ಎರಡನೇದಾಗಿ ಆತನ ಸ್ನೇಹ ಆತನು ಹಂಚಿಕೊಳ್ಳುವಂಥದ್ರಲ್ಲಿ ಕಂಡು ಬರ್ತು. ಈಗ ಮೂರನೇದಾಗಿ ನೀವು ಅಲ್ಲಿ ವಾಕ್ಯದಲ್ಲಿ ಗಮನಿಸ್ರಿ, ಮೂರನೇದಾಗಿ ಯಾವುದರಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಆತನ ಸ್ನೇಹವನ್ನು ನಾವು ಎಲ್ಲಿ ನೋಡ್ಬೋದು ಅಂತಂದ್ರೆ ಆತನ ಆರಿಸುವಿಕೆಯಲ್ಲಿ, ಆರಿಸುವಿಕೆಯಲ್ಲಿ ನೋಡ್ಬೋದು. ಹದಿನಾರನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ಯೇಸು ಸ್ವಾಮಿ ನಮ್ಮನ್ನ ಆರಿಸಿಕೊಳ್ಳುವಂಥದ್ರಲ್ಲಿ ಆತನಿಗಿರುವಂತಹ ಸ್ನೇಹವನ್ನ ನಮಗೆ ವ್ಯಕ್ತಪಡಿಸ್ತಾ ಇದ್ದಾನೆ, ಆತನಲ್ಲಿರುವಂತಹ ಸ್ನೇಹವನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾನೆ. ಆತನ ಆರಿಸುವಿಕೆಯಲ್ಲಿ, ಆತನ ರಕ್ಷಣೆಯಲ್ಲಿ ಅಂತ ಹೇಳ್ಬೋದು. ಆತನ ರಕ್ಷಣೆಯಲ್ಲಿ ನಮ್ಮನ್ನ ಹೇಗೆ ಸ್ನೇಹಿಸ್ತೀನಿ, ನಮ್ಮನ್ನ ಹೇಗೆ ಆತನು ಪ್ರೀತಿಸ್ತಾನೆ, ಹೇಗೆ ನಮ್ಮನ್ನ ಫ್ರೆಂಡ್ಶಿಪ್ ಮಾಡ್ತಾನೆ ಅನ್ನುವಂಥದ್ದನ್ನ ಆತನು ತಿಳಿಸ್ಕೊಡ್ತಾನೆ. ಕಾರಣ ಏನು ಇಲ್ಲಿ ನೋಡ್ರಿ, ನೀವು ನನ್ನನ್ನು ಆರಿಸಿಕೊಂಡಿಲ್ಲ ಅಂತ ಹೇಳ್ತದೆ ವಾಕ್ಯ. ಮನುಷ್ಯರು ಯಾವತ್ತೂ ಕೂಡ ದೇವರನ್ನ ಆರಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ದೇವರೇ ಮನುಷ್ಯನನ್ನ ಆರಿಸ್ಕೊಳ್ಬೇಕು. ಕಾರಣ ಏನು ಅಂತಂದ್ರೆ ಎಫೆಸ ಎರಡನೇ ಅಧ್ಯಾಯ ಒಂದನೇ ವಾಕ್ಯ ಹೇಳ್ತದೆ, ಮನುಷ್ಯರೆಲ್ಲರೂ ಪಾಪದ ಪಾಲಿಗೆ ಸತ್ತೋಗಿದ್ದಾರೆ. ಹಾಗಾಗಿ ಸತ್ತೋಗಿರುವಂತ ಮನುಷ್ಯ ನಿಜವಾದ ಜೀವಿಸುವ ದೇವರನ್ನ ಆರಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾರು ಆರಿಸ್ಕೊಳ್ಬೇಕಂತ ಆರಿಸ್ಕೊಳ್ಬೋದು ಅಂತಂದ್ರೆ ಜೀವ ಇರುವಂತ ಮನುಷ್ಯ ಮಾತ್ರ ಆರಿಸ್ಕೊಳ್ಳೋದಕ್ಕೆ ಸಾಧ್ಯ. ಆದ್ರೆ ಮನುಷ್ಯರೆಲ್ಲ ಏನಾಗಿದ್ದಾರೆ ಅಂತ ವಾಕ್ಯ ಹೇಳ್ತದೆ, ಅವರೆಲ್ಲ ಪಾಪದ ಪಾಲಿಗೆ ಸತ್ತೋಗಿದ್ದಾರೆ, ಸತ್ತೋಗಿದ್ದಾರೆ. ಎರಡನೇ ಅಧ್ಯಾಯ ಎರಡನೇ ವಾಕ್ಯ ಒಂದನೇ ವಾಕ್ಯವನ್ನು ನೀವು ಗಮನಿಸ್ರಿ. ಆತನು ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನು ಸಹ ಬದುಕಿಸಿದನು.
ನಿಮ್ಮನ್ನ ನಮ್ಮನ್ನ ಆತನು ಬದುಕಿಸಿದನು. ಪಾಪದ ಪಾಲಿಗೆ ಸತ್ತವರಾಗಿರುವಂತ ನಮ್ಮನ್ನ. ಇದು ಆತನ ಸ್ನೇಹ, ಅದು ರಕ್ಷಣೆಯ ಕಾರ್ಯದಲ್ಲಿ ಆತನ ಆರಿಸುವಿಕೆಯಲ್ಲಿ ನಮಗೆ ತೋರ್ಪಡಿಸುವಂತದಾಗಿದೆ. ನಮ್ಮ ಕರ್ತನಾಗಿರುವಂತ ಯೇಸು ಕ್ರಿಸ್ತನು ಸ್ನೇಹಿತನಾಗಿ ಬಂದು ನಮ್ಮೆಲ್ಲರ ಪಾಪ ನಿಮ್ಮೆಲ್ಲರ ಪಾಪಕ್ಕಾಗಿ ತನ್ನನ್ನೇ ತಾನು ತ್ಯಾಗ ಮಾಡಿ ತನ್ನ ಪ್ರಾಣವನ್ನ ನಮಗೋಸ್ಕರ ಹಂಚಿಕೊಂಡು, ತನ್ನ ಜೀವವನ್ನ ತನ್ನ ಪ್ರೀತಿಯನ್ನ ಹಂಚಿಕೊಂಡು, ತನ್ನ ರಕ್ಷಣೆ ಕಾರ್ಯವನ್ನ ಹಂಚಿಕೊಂಡು ಪ್ರತಿಯೊಂದು ಕಾರ್ಯಗಳನ್ನ ಆತನೇ ಎಲ್ಲ ಕಾರ್ಯಗಳನ್ನ ಮುಗಿಸಿದ್ದಾನೆ. ಹಾಗಾಗಿ ಪ್ರಿಯ ಸ್ನೇಹಿತ, ಆ ಸ್ನೇಹಿತ ನಿನಗೆ ಬೇಕಾ? ನಿನಗೋಸ್ಕರ ತನ್ನನ್ನ ತಾನು ತ್ಯಾಗ ಮಾಡುವಂತ ಸ್ನೇಹಿತ ಬೇಕಾ? ನಿನ್ ನಿನಗೋಸ್ಕರ ತನ್ನನ್ನ ತನ್ನ ಪ್ರೀತಿಯನ್ನ ಹಂಚುವಂತ ಸ್ನೇಹಿತ ಬೇಕಾ? ಕಷ್ಟದ ಸಮಯದಲ್ಲಿ, ಕಣ್ಣೀರಿನ ಸಮಯದಲ್ಲಿ ಆ ಪ್ರೀತಿ ಹಂಚುವಂತ ಸ್ನೇಹಿತ ಬೇಕಾ? ತನ್ನ ಜೀವವನ್ನ ಕೊಡುವಂತ ಸ್ನೇಹಿತ ಬೇಕಾ? ನಿನ್ನ ಆತ್ಮವನ್ನ ರಕ್ಷಣೆ ಮಾಡುವಂತ ಸ್ನೇಹಿತ ಬೇಕಾ? ಹಾಗಾದ್ರೆ ನೀನು ಒಂದು ಕೆಲಸ ಮಾಡಬೇಕು, ಯೇಸುವನ್ನ ನಿನ್ನ ಸ್ನೇಹಿತನಾಗಿ ನೀನು ಮಾಡ್ಕೊಳ್ಬೇಕು. ನೀನು ಮಾಡ್ಬೇಕಾ ಅಂತ ಕೆಲಸ ಇಷ್ಟೇ. ನಿನ್ನ ದೇವ ಯೇಸು ಕ್ರಿಸ್ತನಾಗಿರುವಂತ ದೇವರನ್ನ ನೀವು ನಿಮ್ಮ ಹೃದಯದಿಂದ, ನೀನು ನನ್ನ ಸ್ನೇಹಿತನು, ನಿನಗಿಂತ ಸ್ನೇಹಿತ ಲೋಕದಲ್ಲಿ ಇಲ್ಲ, ದೇವ್ ಯೇಸು ಕ್ರಿಸ್ತನು ನಿನ್ನ ನೀನು ನನ್ನ ಹೃದಯಕ್ಕೆ ಬಾ ಅಂತ ಹೇಳಿ ಯೇಸುವನ್ನ ಕರೆಯೋದಾದ್ರೆ ಆ ಸ್ನೇಹಿತನು ನಿಮ್ಮ ಕಷ್ಟ, ಕಣ್ಣೀರು, ಸಮಸ್ಯೆ, ಪಾಪವೆಂದ ಪಾಪವೆಂಬ ಆ ರೋಗದಿಂದ ಎಲ್ಲದರಿಂದ ಮುಕ್ತಿಯನ್ನ ಕೊಡುವಂತ ದೇವರಾಗಿದ್ದಾರೆ. ಹಾಗಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚಿ ಆ ಸ್ನೇಹಿತನನ್ನ ನೀವು ಇನ್ನೂ ಹೆಚ್ಚಾಗಿ ಸತ್ಯವೇದವನ್ನ ಓದಿ ಆ ಸ್ನೇಹಿತನ ಬಗ್ಗೆ ತಿಳ್ಕೊಂಡು ಆ ಸ್ನೇಹಿತನಿಗೆ ಸ್ನೇಹಿತರಾಗಿರಿ ಅಂತ ಹೇಳಿ ನಾನು ಈ ವಾಕ್ಯವನ್ನ ಮುಗಿಸ್ತೇನೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾಗಿರುವಂತ ದೇವನೇ ಅಪ್ಪ, ನಿನಗಿಂತ ಸ್ನೇಹಿತರು ಲೋಕದಲ್ಲಿ ಯಾರೂ ಇಲ್ಲ. ನಿನ್ನ ಸ್ನೇಹವು ಪ್ರಾಣವನ್ನ ಕೊಡುವಂತ ಸ್ನೇಹವಾಗಿದೆ. ನಿನ್ನ ಸ್ನೇಹವು ನಿನ್ನನ್ನೇ ನೀನು ಅಪ್ಪ ಸ್ವಪ್ರೇರಿತನಾಗಿ ತ್ಯಾಗ ಮಾಡಿದಂತ ಸ್ನೇಹವಾಗಿದೆ. ನಮ್ಮನ್ನ ಯಾವ ಗಣನೆಗೆ ಬಾರದಂತ ನಮ್ಮನ್ನ, ಅಯೋಗ್ಯರಾಗಿರುವಂತ ನಮ್ಮನ್ನ, ಪಾಪಿಗಳಾಗಿದಂತ ನಮ್ಮನ್ನ, ಪಾಪದ ಪಾಲಿಗೆ ಸತ್ತವರಾಗಿದಂತ ನಮ್ಮನ್ನ ಪ್ರೀತಿ ಮಾಡಿ ನೀನು ಆರಿಸ್ಕೊಂಡಿದ್ದೀಯ, ಅದಕ್ಕಾಗಿ ಸ್ತೋತ್ರ ಅಪ್ಪ. ಈ ವಾಕ್ಯವನ್ನ ಕೇಳ್ತಾ ಇರುವಂತ ವ್ಯಕ್ತಿಯನ್ನು ಕೂಡ ನೀನು ಆರಿಸಿದ್ದೀಯ ದೇವರೇ. ಅವರು ನಿನ್ನನ್ನ ಸ್ನೇಹಿತನಾಗಿ ಪಡ್ಕೊಳ್ಳೋದಕ್ಕೆ ಬೇಕಾ ಅಂತ ಎಲ್ಲಾ ಮಾರ್ಗಗಳನ್ನ ನೀನು ತೆರಿ ಅಂತೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್.
ಹೋಗದಿರು, ಮನಸೋತು ಹೋಗದಿರು, ಸೋತು ಹೋಗದಿರು, ಮನಸೋತು ಹೋಗದಿರು, ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಯಾತ್ರೆಯ ಚಿಂತೆಯನ್ನು ಕರ್ತಗೊಪ್ಪಿಸಿ ನಿಶ್ಚಿಂತನಾಗಿರು. ಭಯವು ಏತಕ್ಕೆ ಸಂದೇಹವೇತಕ್ಕೆ, ಕರ್ತನೀರುವಲ್ಲಿ ಚಿಂತೆಯೇತಕ್ಕೆ, ಕರ್ತನೀರುವಲ್ಲಿ ಚಿಂತೆಯೇತಕ್ಕೆ. ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ ಕರ್ತನಾದೇಸು, ಅತಿಶಯ ವರವಲ್ಲವೇ. ಮಿತಿಯಿಲ್ಲದ ದೈವಸುತನು ರಕ್ಷಕನಾಗಿ ಕ್ಷಿತಿಯವರೆಲ್ಲರಿಗೆ ಗತಿಯುಂಟು ಮಾಡಿದ್ದು. ಮುಂದೆ ಹೋಗುವೆನು ನನ್ನ ಯೇಸುವಿನೊಂದಿಗೆನೆ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ಆತನ ಆರಿಸುವಿಕೆಯಲ್ಲಿ, ಆತನ ರಕ್ಷಣೆಯಲ್ಲಿ ಅಂತ ಹೇಳ್ಬೋದು. ಆತನ ರಕ್ಷಣೆಯಲ್ಲಿ ನಮ್ಮನ್ನ ಹೇಗೆ ಸ್ನೇಹಿಸ್ತೀನಿ, ನಮ್ಮನ್ನ ಹೇಗೆ ಆತನು ಪ್ರೀತಿಸ್ತಾನೆ, ಹೇಗೆ ನಮ್ಮನ್ನ ಫ್ರೆಂಡ್ಶಿಪ್ ಮಾಡ್ತಾನೆ ಅನ್ನುವಂಥದ್ದನ್ನ ಆತನು ತಿಳಿಸ್ಕೊಡ್ತಾನೆ. ಕಾರಣ ಏನು ಇಲ್ಲಿ ನೋಡ್ರಿ, ನೀವು ನನ್ನನ್ನು